ಹಲೋ, ಹಾಯ್, ನಮಸ್ಕಾರ ಸ್ನೇಹಿತರೆ, Jnmedia ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಿಮ್ಮ ಕನಸಿನ ಮನೆ, ನಿಮ್ಮ ಕನಸಿನ ಕಾರು, ಹಾಗೆ ಅತ್ಯಮೂಲ್ಯ ಆಭರಣಗಳು, ಹಾಗೆ ಇನ್ನಿತರ ಹಲವಾರು ಬೆಲೆ ಬಾಳುವ ವಸ್ತುಗಳನ್ನು ನಿಮ್ಮದಾಗಿಸಿಕೊಳ್ಳಲು ಇದೊಂದು ಸುವರ್ಣ ಅವಕಾಶ. ಹೇಗೆ ಅಂತ ಯೋಚನೆ ಮಾಡ್ತಿದ್ದೀರಾ? ಭಾರತ ಸರ್ಕಾರದಿಂದ ಎರಡು ಸಾವಿರದ ಹದಿನೆಂಟರಲ್ಲಿ ಮಾನ್ಯತೆ ಪಡೆದ ಕರ್ನಾಟಕದ ಪ್ರತಿಷ್ಠಿತ ವಿಶ್ವಸನೀಯ ಸಂಸ್ಥೆ S W S private limited. ಈ ಸಂಸ್ಥೆಯ ಅಂಗಸಂಸ್ಥೆಯಾದ ಸ್ಕೈಮಾರ್ಟ್ ನಿಮಗೋಸ್ಕರ ಒಂದು ಅತ್ಯದ್ಭುತ ಉಳಿತಾಯ ಯೋಜನೆಯನ್ನ ತಂದಿದೆ. ಇದು ಸ್ಕೈಮಾರ್ಟ್ ಸಂಸ್ಥೆಯ ಪ್ರತಿ ತಿಂಗಳಿಗೆ ಒಂದು ಸಾವಿರದಂತೆ ಇಪ್ಪತ್ನಾಲ್ಕು ತಿಂಗಳುಗಳ ಕಾಲದ ಉಳಿತಾಯ ಯೋಜನೆಯಾಗಿರುತ್ತದೆ. ಅಷ್ಟೇ ಅಲ್ಲದೆ ಪ್ರತಿ ತಿಂಗಳ ಐದನೇ ತಾರೀಕಿಗೆ ಮುಂಚಿತವಾಗಿ ಹಣ ಪಾವತಿಸಿದ ಇಪ್ಪತ್ತೈದು ಅದೃಷ್ಟಶಾಲಿ ಸದಸ್ಯರಿಗೆ ತಿಂಗಳಿಗೆ ಇಪ್ಪತ್ತೈದರಂತೆ ಒಟ್ಟು ಆರ್ನೂರು ಚಿನ್ನದ ಉಂಗುರಗಳನ್ನು ಬಹುಮಾನವಾಗಿ ನೀಡಲಾಗುವುದು. ಹಾಗೂ ಉಳಿದ ಎಲ್ಲ ಸದಸ್ಯರಿಗೆ ಈ ಸ್ಕ್ರೀನ್ ಮೇಲೆ ಕಾಣಿಸುತ್ತಿರುವ ವಸ್ತುಗಳಲ್ಲಿ ಯಾವುದೇ ವಸ್ತುವನ್ನು ನಿಮ್ಮದಾಗಿಸಿಕೊಳ್ಳುವ ಅವಕಾಶವನ್ನು ನಮ್ಮ ಸಂಸ್ಥೆ ಒದಗಿಸುತ್ತಿದೆ. ಹಾಗಾದರೆ ಇನ್ನೇಕೆ ತಡ? ಇಂದೇ ನಮ್ಮ ಸ್ಕೈಮಾರ್ಟ್ ಸಂಸ್ಥೆಯ ಸದಸ್ಯರಾಗಿ ನಿಮ್ಮ ಅದೃಷ್ಟವನ್ನು ಪರೀಕ್ಷಿಸುವುದರ ಜೊತೆಗೆ ಲಕ್ಷಾಂತರ ಮೌಲ್ಯದ ಬೆಲೆ ಬಾಳುವ ವಸ್ತುಗಳನ್ನು ನಿಮ್ಮದಾಗಿಸಿಕೊಳ್ಳಿ. ಈ ಯೋಜನೆಯ ಮೊದಲ ಅದೃಷ್ಟಶಾಲಿ ವಿಜೇತರಿಗೆ ಕೇವಲ ಒಂದು ಸಾವಿರ ರೂಪಾಯಿ ಪಾವತಿಸುವುದರ ಮೂಲಕ ಸಿಗಲಿದೆ ಆರು ಲಕ್ಷ ರೂಪಾಯಿಯ ಸೆಲೆರಿಯೋ ಲಕ್ಸುರಿ ಕಾರ್. ಈ ಡ್ರಾದ ಎರಡನೇ ವಿಜೇತರಿಗೆ ಸಿಗಲಿದೆ ಐವತ್ತು ಸಾವಿರ ಬೆಲೆ ಬಾಳುವ ಚಿನ್ನದ ಆಭರಣ. ಮೂರನೇ ವಿಜೇತರಿಗೆ ಸಿಗಲಿದೆ ರೆಫ್ರಿಜರೇಟರ್. ನಾಲ್ಕನೇ ವಿಜೇತರಿಗೆ ಸಿಗಲಿದೆ ಟಿವಿ. ಐದನೇ ವಿಜೇತರಿಗೆ ಸಿಗಲಿದೆ ಒಂದು ಅದ್ಭುತವಾದ ವಾಷಿಂಗ್ ಮೆಷಿನ್. ಆರನೇ ವಿಜೇತರಿಗೆ ಸಿಗಲಿದೆ ಐವತ್ತು ಸಾವಿರ ಬೆಲೆ ಬಾಳುವ ಚಿನ್ನದ ಆಭರಣ. ಏಳನೇ ತಿಂಗಳ ಅದೃಷ್ಟಶಾಲಿ ವಿಜೇತರಿಗೆ ಸಿಗಲಿದೆ ನಿಮ್ಮ ಕನಸಿನ ಹೋಂಡಾ ಆಕ್ಟಿವಾ. ಹಾಗೂ ಎಂಟನೇ ತಿಂಗಳ ಅದೃಷ್ಟಶಾಲಿ ವಿಜೇತರಿಗೆ ಸಿಗಲಿದೆ ಐವತ್ತು ಸಾವಿರ ಬೆಲೆ ಬಾಳುವ ಚಿನ್ನದ ಆಭರಣ. ಒಂಬತ್ತನೇ ತಿಂಗಳ ಡ್ರಾ ವಿಜೇತರಿಗೆ ಸಿಗಲಿದೆ ಐಫೋನ್. ಹತ್ತನೇ ತಿಂಗಳ ವಿಜೇತರಿಗೆ ಸಿಗಲಿದೆ ಸ್ಪ್ಲೆಂಡರ್ ಬೈಕ್. ಹನ್ನೊಂದನೇ ತಿಂಗಳ ವಿಜೇತರಿಗೆ ಸಿಗಲಿದೆ ಮತ್ತೊಮ್ಮೆ ಹೋಂಡಾ ಆಕ್ಟಿವಾ. ಹಾಗೂ ಹನ್ನೆರಡನೇ ತಿಂಗಳಿನ ವಿಜೇತರಿಗೆ ಸಿಗಲಿದೆ ಬಂಪರ್ ಬಹುಮಾನ ಕೇವಲ ಹನ್ನೆರಡು ಸಾವಿರ ರೂಪಾಯಿಗೆ ಮಾರುತಿ ಸುಜುಕಿಯವರ ಆಲ್ಟೋ ಕೆ ಟೆನ್ ಕಾರ್. ಹದಿಮೂರನೇ ತಿಂಗಳಿನ ಡ್ರಾ ವಿಜೇತರಿಗೆ ಸಿಗಲಿದೆ ಐವತ್ತು ಸಾವಿರ ಬೆಲೆ ಬಾಳುವ ಚಿನ್ನದ ಆಭರಣ. ಹದಿನಾಲ್ಕನೇ ತಿಂಗಳಿನ ಡ್ರಾ ವಿಜೇತರಿಗೆ ಸಿಗಲಿದೆ ನಮ್ಮ ಸ್ಕೈಮಾರ್ಟ್ ಸಂಸ್ಥೆಯ ಕಡೆಯಿಂದ ಮತ್ತೊಮ್ಮೆ ಆಕ್ಟಿವಾ ಹೋಂಡಾ. ಹದಿನೈದನೇ ತಿಂಗಳ ಡ್ರಾ ವಿಜೇತರಿಗೆ ಸಿಗಲಿದೆ ಎಪ್ಪತ್ತೈದು ಸಾವಿರ ಬೆಲೆ ಬಾಳುವ ಚಿನ್ನದ ಆಭರಣ. ಹದಿನಾರನೇ ತಿಂಗಳಿನ ಡ್ರಾ ವಿಜೇತರಿಗೆ ಸಿಗಲಿದೆ ನಮ್ಮ ಕಡೆಯಿಂದ ಐಫೋನ್. ಹದಿನೇಳನೇ ತಿಂಗಳಿನ ವಿಜೇತರಿಗೆ ಸಿಗಲಿದೆ ಬರೋಬ್ಬರಿ ಒಂದು ಲಕ್ಷ ರೂಪಾಯಿ ಬೆಲೆ ಬಾಳುವ ಚಿನ್ನದ ಆಭರಣ. ಹದಿನೆಂಟು ಮತ್ತು ಹತ್ತೊಂಬತ್ತನೇ ತಿಂಗಳ ಡ್ರಾ ವಿಜೇತರಿಗೆ ಸಿಗಲಿದೆ ಸ್ಪ್ಲೆಂಡರ್ ಬೈಕ್. ಇಪ್ಪತ್ತನೇ ಡ್ರಾ ವಿಜೇತರಿಗೆ ಸಿಗಲಿದೆ ಆಕ್ಟಿವಾ ಹೋಂಡಾ. ಇಪ್ಪತ್ತೊಂದನೇ ಡ್ರಾ ವಿಜೇತರಿಗೆ ಸಿಗಲಿದೆ ಸುಜುಕಿ ಅವರ ಬರ್ಗ್ಮ್ಯಾನ್.
ಇಪ್ಪತ್ತೆರಡನೇ ತಿಂಗಳ ಡ್ರಾ ವಿಜೇತರಿಗೆ ಸಿಗಲಿದೆ ನಿಮ್ಮ ಕನಸಿನ ಬೈಕ್ ರಾಯಲ್ ಎನ್ಫೀಲ್ಡ್ ಕೇವಲ ಇಪ್ಪತ್ತೆರಡು ಸಾವಿರ ರೂಪಾಯಿಗೆ. ನಮ್ಮ ಸ್ಕೈಮಾರ್ಟ್ ಸಂಸ್ಥೆಯ ಇಪ್ಪತ್ಮೂರನೆಯ ಅತ್ಯಂತ ಅದೃಷ್ಟಶಾಲಿ ವಿಜೇತರಿಗೆ ಸಿಗಲಿದೆ ಬರೋಬ್ಬರಿ ಹತ್ತು ಲಕ್ಷ ರೂಪಾಯಿ ಬೆಲೆ ಬಾಳುವ ಮಾರುತಿ ಶಿಫ್ಟ್ ಕಾರ್. ನಮ್ಮ ಸ್ಕೈಮಾರ್ಟ್ ಸಂಸ್ಥೆಯ ಕೊನೆಯ ಇಪ್ಪತ್ತ ನಾಲ್ಕನೇ ಕಂತಿನ ಅದೃಷ್ಟಶಾಲಿ ವಿಜೇತರಿಗೆ ಸಿಗಲಿದೆ ನಮ್ಮ ಸ್ಕೈಮಾರ್ಟ್ ಸಂಸ್ಥೆಯ ವತಿಯಿಂದ ಬರೋಬ್ಬರಿ ನಲವತ್ತು ಲಕ್ಷ ರೂಪಾಯಿ ಬೆಲೆ ಬಾಳುವ two B H K luxury ಮನೆ. ಹಾಗಾದರೆ ಇನ್ನೇಕೆ ತಡ? ಇಂದೇ ನಮ್ಮ ಸ್ಕೈಮಾರ್ಟ್ ಸಂಸ್ಥೆಯ ಸದಸ್ಯರಾಗಿ ನಿಮ್ಮ ಅದೃಷ್ಟವನ್ನು ಪರೀಕ್ಷಿಸುವುದರ ಜೊತೆಗೆ ಲಕ್ಷಾಂತರ ಮೌಲ್ಯದ ಬೆಲೆ ಬಾಳುವ ವಸ್ತುಗಳನ್ನು ನಿಮ್ಮದಾಗಿಸಿಕೊಳ್ಳಿ.